Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಬ್ಯಾಂಗ್ಳೂರ್ ಮಲ್ಲೇಶ್ವರಂನಲ್ಲಿರುವಂತಹ ದೇವರಾಜ್ ಫ್ಯಾನ್ಸಿ ಜ್ಯುವೆಲ್ಸ್ ಅವರ ಶಾಪ್ನ ನೋಡೋಣ. ಇವರ ಶಾಪ್ನ ಕೆಲವೊಂದು ಕಲೆಕ್ಷನ್ಸ್ನ ಲಾಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡಿದ್ದೆ, ಪಾರ್ಟ್ ಒನ್ ಅಂತ ಶೇರ್ ಮಾಡಿದ್ದೆ ನಿಮಗೆ. ಸೊ ಇವತ್ತಿನ ವಿಡಿಯೋದಲ್ಲಿ ಪಾರ್ಟ್ ಟೂ ಆಗಿ ಶೇರ್ ಮಾಡ್ತಾ ಇದ್ದೀನಿ. ಇನ್ನೂ ಸ್ವಲ್ಪ ಕಲೆಕ್ಷನ್ಸ್ನ ತೋರಿಸೋಣ ಅಂತ. ಇವರ ಶಾಪಲ್ಲಿ ನಿಮಗೆ A to Z jewellery items ಸಿಗುತ್ತೆ ಫ್ರೆಂಡ್ಸ್. ಬ್ಯೂಟಿಫುಲ್ ಆದಂತಹ ಇಮಿಟೇಷನ್ ಜ್ಯುವೆಲ್ರಿಗಳು, ಬ್ರೈಡಲ್ ಸೆಟ್ಸು, ವೆಡ್ಡಿಂಗ್ ಜ್ಯುವೆಲ್ಸ್ಗಳು ಮತ್ತು ಡೈಲಿ ವೇರ್ ಸೆಟ್ಸ್ಗಳು, ಕ್ರಿಸ್ಟಲ್ ಬೀಡ್ಸಿಂದ ಮಾಡಿರುವಂತಹ ಜ್ಯುವೆಲ್ರಿಗಳು, ಬ್ಯಾಂಗಲ್ಸು, ಇಯರಿಂಗ್ಸು ಮತ್ತು ಡಾಬ್ಗಳು, ಜಡೆಪಿಲ್ಲೆಗಳು ಇವೆಲ್ಲ ಪ್ರತಿಯೊಂದು ಸಿಗುತ್ತೆ. ಸ್ಟಾರ್ಟಿಂಗು ನಿಮಗೆ ಟೂ ಹಂಡ್ರೆಡ್ ರುಪೀಸಿಂದನೂ ಕಲೆಕ್ಷನ್ ಸಿಗುತ್ತೆ ಫ್ರೆಂಡ್ಸ್. ಹೆವಿ ಇರೋ ಜ್ಯುವೆಲ್ರಿಗಳೆಲ್ಲ ನಿಮಗೆ ಡಿಫ್ರೆಂಟ್ ಪ್ರೈಸಸಲ್ಲಿ ಸಿಗುತ್ತೆ. ನೀವೇನಾದರೂ ಮನೆಯಿಂದಲೇ ಈ ಥರ ಜ್ಯುವೆಲ್ರಿಗಳನ್ನ ಸೇಲ್ ಮಾಡ್ತೀನಿ ಅಂದರೆ ಒಂದ್ಸಲ ಇವರ ಶಾಪ್ಗೆ ವಿಸಿಟ್ ಮಾಡಿ ಐಟಮ್ನ ಪರ್ಚೇಸ್ ಮಾಡ್ಕೊಳ್ಳಿ. ದೂರದಲ್ಲಿದ್ದೀರಾ, ಅಕಸ್ಮಾತ್ ಬರೋಕ್ಕಾಗೋದಿಲ್ಲ ಅಂದರೆ ಕೊರಿಯರ್ ಫೆಸಿಲಿಟಿ ಕೂಡ ಅವೈಲಬಲ್ ಇರುತ್ತೆ, ವಿಡಿಯೋ ಕಾಲ್ ಫೆಸಿಲಿಟಿ ಕೂಡ ಅವೈಲಬಲ್ ಇರುತ್ತೆ. ಟೂ ತ್ರೀ ಡೇಸಲ್ಲಿ ನಿಮ್ಮ ಐಟಮ್ ರೀಚ್ ಆಗುತ್ತೆ ಅಂತ ಹೇಳಿದ್ದಾರೆ. ಸೊ ನ್ಯೂ ಕಲೆಕ್ಷನ್ಸ್ ಬರ್ತಾನೆ ಇರುತ್ತೆ. ಈಗಾಗಲೇ ಶಾಪ್ ಇಟ್ಟಿದ್ರೆ ಅದಕ್ಕೆ ಏನಾದರೂ ಹೊಸ ಐಟಮ್ಸ್ನ ಆ್ಯಡ್ ಮಾಡ್ತೀನಿ ಅಂದರೆ ಇವರ ಶಾಪಲ್ಲಿ ಐಟಮ್ಸ್ಗಳನ್ನ ನೀವು ಪರ್ಚೇಸ್ ಮಾಡ್ಕೋಬಹುದು. ಎಲ್ಲ ಜ್ಯುವೆಲ್ರಿಗೂ ವಿತ್ ಪ್ರೈಸಸ್ನ ಮೆನ್ಷನ್ ಮಾಡಿದ್ದಾರೆ ಫ್ರೆಂಡ್ಸ್. ತುಂಬಾನೇ ಯೂನಿಕ್ ಕಲೆಕ್ಷನ್ಸ್ಗಳನ್ನ ಇವರ ಶಾಪಲ್ಲಿ ನೋಡ್ಬೋದು. ಇವರ ಶಾಪ್ ಬಂದು ಮಲ್ಲೇಶ್ವರಂನ ಸಂಪಿಗೆ ರೋಡಲ್ಲಿ ಲೊಕೇಟ್ ಆಗಿರುತ್ತೆ. ಅಂಡ್ ಮಲ್ಲೇಶ್ವರಂನ ಸಿಟಿ ಸೆಂಟ್ರಲ್ ಲೈಬ್ರರಿ ಪಕ್ಕದಲ್ಲೇ ಇವರ ಶಾಪ್ ಲೊಕೇಟ್ ಆಗಿರುತ್ತೆ, ಫಸ್ಟ್ ಫ್ಲೋರ್ ಅಲ್ಲಿ. ವಿಡಿಯೋನ ಕಂಪ್ಲೀಟ್ ಆಗಿ ವಾಚ್ ಮಾಡಿ ಫ್ರೆಂಡ್ಸ್. ಸ್ಟಾರ್ಟಿಂಗ್ ಅಲ್ಲಿ ನಾನು ಜಸ್ಟ್ ಹೈಲೈಟ್ಸ್ನ ತೋರಿಸಿರ್ತೀನಿ, ಎಲ್ಲದಕ್ಕೂ ವಿತ್ ಪ್ರೈಸಸ್ನ ತಿಳಿಸಿದ್ದೀನಿ. ಸೊ ನೀವು ವಿಡಿಯೋ ಪೂರ್ತಿ ವಾಚ್ ಮಾಡಿದ್ರೆ ಗೊತ್ತಾಗುತ್ತೆ ಯಾವ್ಯಾವ್ದು ಎಷ್ಟೆಷ್ಟು ಪ್ರೈಸಸ್ ಇದೆ ಅಂತ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇರಾ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬನ್ನಿ ಈಗ ಲೊಕೇಶನ್ನ ನೋಡ್ಕೊಂಬರೋಣ. ನೋಡಿ, ಪದ್ಮಾಂಜಲಿ ಮಿನಿ ಮಾರ್ಕೆಟ್ ಇದು ಸಿಟಿ ಸೆಂಟ್ರಲ್ ಲೈಬ್ರರಿ ಪಕ್ಕದಲ್ಲೇ ಈ ಬಿಲ್ಡಿಂಗ್ ಇರುತ್ತೆ. ಸೊ ನೋಡಿ, ಕಾಣಿಸ್ತಾ ಇದೆಯಲ್ಲ, ಅದೇ ಲೈಬ್ರರಿ. ಲೈಬ್ರರಿ ಪಕ್ಕದಲ್ಲೇ ಈ ಬಿಲ್ಡಿಂಗ್ ನ ಫಸ್ಟ್ ಫ್ಲೋರ್ ಅಲ್ಲಿ ಶಾಪ್ ಇರುತ್ತೆ. ಸೊ ಕೆಳಗಡೆನೂ ಸ್ವಲ್ಪ ಜ್ಯುವೆಲ್ಸ್ನ ಹಾಕಿದ್ದಾರೆ. ಆಪೋಸಿಟ್ ಕಾಣಿಸ್ತಿದೆಯಲ್ಲ ಲಿಫ್ಟ್, ಸೊ ಅಲ್ಲಿ ನೀವು ಮೇಲೆ ಹೋದ್ರೆ ಫಸ್ಟ್ ಫ್ಲೋರ್ ಅಲ್ಲಿ ಇವರ ಶಾಪ್ನ ನೋಡ್ಬೋದು ಫ್ರೆಂಡ್ಸ್. ಕಲೆಕ್ಷನ್ಸ್ ಗಳನ್ನ ಇನ್ನೂ ತುಂಬಾ ವೆರೈಟೀಸ್ನ ನೋಡ್ಬೋದು. ಇದೆಲ್ಲ ಏಟ್ ಹಂಡ್ರೆಡ್ ಶಾರ್ಟ್ ನೆಕ್ಲೆಸ್ಗಳು, ಓನ್ಲಿ ಏಟ್ ಹಂಡ್ರೆಡ್ ರುಪೀಸ್. ಇದು ನೈನ್ ಹಂಡ್ರೆಡ್, ಲಕ್ಷ್ಮೀ ಕಾಸಿರುವಂಥದ್ದು ನೈನ್ ಹಂಡ್ರೆಡ್ ರುಪೀಸ್, ಚೆನ್ನಾಗಿದೆ. ಇದು ಅಷ್ಟೇ ನೈನ್ ಹಂಡ್ರೆಡ್, ಚೆನ್ನಾಗಿದೆ ನೋಡಿ, ಸ್ಟೋನ್ ವರ್ಕಲ್ಲಿ ತುಂಬ ಚೆನ್ನಾಗಿದೆ. ಇದು ತೌಸಂಡ್ ಟೂ ಹಂಡ್ರೆಡು. ಸಖತ್ತಾಗಿದೆ ಕಲೆಕ್ಷನ್ಸ್ ಫ್ರೆಂಡ್ಸ್. ನೀವು ಒಂದ್ಸಲ ಇವ್ರ ಶಾಪಿಗೆ ವಿಸಿಟ್ ಮಾಡಿ. ಎಷ್ಟು ವೆರೈಟಿ ಕಲೆಕ್ಷನ್ಸ್ ಇದೆ ಅಂದರೆ ಸ್ಟಾರ್ಟಿಂಗ್ ಫೈವ್ ಹಂಡ್ರೆಡ್ ರುಪೀಸಿಂದನೂ ನಿಮಗೆ ಜುವೆಲ್ಸ್ ಅನ್ನೋದು ಸಿಗುತ್ತೆ. ಬ್ಯಾಂಗಲ್ಸು, ಇಯರಿಂಗ್ಸು, ಡಾಬು, ಹೇರ್ ಆಕ್ಸೆಸರೀಸು ಪ್ರತಿಯೊಂದು ಸಿಗುತ್ತೆ. ತುಂಬಾ ಚೆನ್ನಾಗಿದೆ ಕಲೆಕ್ಷನ್ಸ್ ನೋಡಿ. ಇದು ನೋಡಿ thousand two hundred with beads ಇದೆ, ಚೆನ್ನಾಗಿದೆ. ಇದೆಲ್ಲ ತೌಸಂಡ್ ಫೈವ್ ಹಂಡ್ರೆಡ್. ಇದು ಬಂದು ನೈನ್ ಹಂಡ್ರೆಡ್, ಒಂಬೈನೂರು ರೂಪಾಯಿ. ಇದು ತೌಸಂಡ್ ತ್ರೀ ಹಂಡ್ರೆಡು ಕ್ರಿಸ್ಟಲಲ್ಲಿ.
ಇಲ್ವೇ ಇಲ್ಲ, ಯಾವ ಡಿಸೈನು ಇಲ್ವಾ?
ನೋಡಿ, ಇದೆಲ್ಲ ಕೊರಿಯರ್ಗಂತೆ. ಸೊ ಕೊರಿಯರ್ ಫೆಸಿಲಿಟಿ ಕೂಡ ಅವೈಲಬಲ್ ಇರುತ್ತೆ. ಎಷ್ಟು ಕ್ವಾಂಟಿಟಿ ಬೇಕಾದರೂ ಪರ್ಚೇಸ್ ಮಾಡ್ಕೋಬಹುದು. ತುಂಬಾನೇ ಚೆನ್ನಾಗಿದೆ ನೋಡಿ. ಎಲ್ಲದರಲ್ಲೂ ಪ್ರೈಸಸ್ ಮೆನ್ಷನ್ ಮಾಡಿದ್ದಾರೆ. ಏನಾದರೂ ಡೌಟ್ಸ್ ಇದ್ರೆ ಸ್ಕ್ರೀನ್ ಮೇಲೆ ಬರ್ತಿರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಎಲ್ಲ ಒಳ್ಳೆ ಕ್ವಾಲಿಟಿ ಇರುವಂತಹ ಕ್ರಿಸ್ಟಲ್ ಬೀಡ್ಸ್ಗಳಿಂದ ಮಾಡಿರುವಂತಹ ಸರಗಳಿವು. ಬೇರೆ ಬೇರೆ ಪೆಂಡೆಂಟು ಡಿಸೈನ್ ಎಲ್ಲ ಚೇಂಜ್ ಆಗ್ತಾ ಇರುತ್ತೆ ನೋಡಿ. ಎಲ್ಲ ಒಂದೇ ಥರ ಇರೋದಿಲ್ಲ. ಪೆಂಡೆಂಟ್ ಕೂಡ ಡಿಫ್ರೆಂಟ್ ಸಿಗುತ್ತೆ. ಆ, ಮತ್ತೆ ಬೀಡ್ಸ್ಗಳಲ್ಲೂ ಕಲೆಕ್ಷನ್ಸ್ ಇದೆ ನೋಡಿ. ಕಲರ್ಸ್ ಎಲ್ಲ ಕಲರ್ಸ್ ಕಲರ್ಸ್ ಆಪ್ಷನ್ಸ್ ಇದೆ. ಚೆನ್ನಾಗಿದೆ ನೋಡಿ, ಬ್ಯೂಟಿಫುಲ್ ಆಗಿದೆ. ಇದೆಲ್ಲ ನಿಮಗೆ ಟೂ ತೌಸಂಡ್ ರುಪೀಸ್. ಚೆನ್ನಾಗಿದೆ. ಸೊ ಇದೆಲ್ಲ ಕೊರಿಯರ್ಗಂತ ಇಟ್ಟಿರೋದು. ದೂರದಲ್ಲಿರೋರು ಬರೋಕ್ಕಾಗಲಿಲ್ಲ ಅಂದರೆ ಸ್ವಲ್ಪ ಕೊರಿಯರ್ ಫೆಸಿಲಿಟಿ ತಗೋಬೋದು. ಹ್ಮ್ ನೋಡಿ, ಈ ಥರ ಪಾರ್ಸೆಲ್ ಮಾಡ್ತಾರಂತೆ. ಆ, ಎಷ್ಟು ಒಂದು ಟೂ ತ್ರೀ ಡೇಸ್ ಆಗುತ್ತಾ madam? Two days, only two days ಅಂತೆ ನೋಡಿ. ಇದೆಲ್ಲ ಕೊರಿಯರ್ಗೆ ಇಟ್ಟಿರೋದು. ಸೊ ಪ್ಯಾಕ್ ಮಾಡ್ತಾ ಇದ್ದಾರೆ. ದೂರದಲ್ಲಿದ್ರೆ ಸೊ ಕೊರಿಯರ್ ಫೆಸಿಲಿಟಿ ತಗೊಳ್ಳಿ. ಸ್ಟಾರ್ಟಿಂಗ್ ಐನೂರು ರೂಪಾಯಿಂದನೂ ಕಲೆಕ್ಷನ್ ಸಿಗುತ್ತೆ. ಇದೆಲ್ಲ ಗುಡ್ಡೆ ಲೆಕ್ಕನಾ? ತೌಸಂಡ್ ರುಪೀಸು ಯಾವುದಾದ್ರೂ ತಗೊಳ್ಳಿ. ನೋಡಿ, ಈ ಗುಡ್ಡೆನಲ್ಲಿ ನೀವು ಯಾವ್ದಾದ್ರು ತಗೊಳ್ಳಿ, ತೌಸಂಡ್ ರುಪೀಸ್ ಅಂತೆ. ಎರಡು ಬರುತ್ತೆ, ಅಂದರೆ ಶಾರ್ಟ್ ನೆಕ್ಲೆಸ್ಸು ಮತ್ತು ಲಾಂಗ್ ಹಾರ ಬರುತ್ತೆ ವಿತ್ ಇಯರಿಂಗ್ಸು. ಯಾವುದಾದ್ರೂ ತಗೊಳ್ಳಿ, ತೌಸಂಡ್ ರುಪೀಸ್ ಅಂತೆ. ಚೆನ್ನಾಗಿದೆ ನೋಡಿ, ಬ್ಯೂಟಿಫುಲ್ ಆಗಿದೆ. ಒಂದಕ್ಕಿಂತ ಒಂದು ವೆರೈಟೀಸ್ ಇದೆ. ಸೊ ವಿಡಿಯೋದಲ್ಲಿ ನೋಡೋದಕ್ಕಿಂತ ನೀವು ಶಾಪ್ ವಿಸಿಟ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ಗುಡ್ಡೆಲಿ ಯಾವುದಾದ್ರೂ ತಗೊಳ್ಳಿ, ತೌಸಂಡ್ ರುಪೀಸ್ ಓನ್ಲಿ. ಓಕೆ, ತುಂಬ ಚೆನ್ನಾಗಿದೆ. ಎಲ್ಲದೂ ತೋರ್ಸೋಕ್ಕಾಗೋದಿಲ್ಲ ಫ್ರೆಂಡ್ಸ್, ಸುಮ್ಮನೆ ಮೇಲೆ ಮೇಲೆ ತೋರಿಸ್ತಾ ಇದ್ದೀನಿ ನೋಡಿ. ಈ ಗುಡ್ಡೆನಲ್ಲಿ ಇನ್ನೂ ತುಂಬ ಕಲೆಕ್ಷನ್ಸ್ ಇದೆ, ತುಂಬ ಡಿಸೈನ್ಸ್ ಇದೆ ನೋಡಿ. ಇದೆಲ್ಲ ತೌಸಂಡ್ ರುಪೀಸ್. ಶಾರ್ಟು ಮತ್ತು ಲಾಂಗು ವಿತ್ ಇಯರಿಂಗ್ಸು ಸಿಕ್ಬಿಡುತ್ತೆ. ಚೆನ್ನಾಗಿದೆ ನೋಡಿ, ಇದು ಎಷ್ಟು ಚೆನ್ನಾಗಿದೆ ಅಂತ. ಲಕ್ಷ್ಮಿ ಕಾಸಿರುವಂಥದ್ದು. ಇದು ಕೂಡ ತೌಸಂಡ್ ರುಪೀಸ್, ಆರಾಮಾಗಿ ಕೊಡ್ಬೋದು. ಸೊ ಹೊರಗಡೆ ಇನ್ನೂ ಜಾಸ್ತಿ ಪ್ರೈಸ್ ಇರುತ್ತೆ, ಇಲ್ಲಿ ಬರೀ ತೌಸಂಡ್ ರುಪೀಸ್ ಅಷ್ಟೇ. ಇದು ಕೂಡ ತೌಸಂಡ್ ರುಪೀಸ್, ಚೆನ್ನಾಗಿದೆ. ಸೊ ಬ್ಯೂಟಿಫುಲ್ ಕಲೆಕ್ಷನ್ಸು. ಇಲ್ಲಿ ನೋಡಿ, ಇಲ್ಲೂ ಕೂಡ ಫುಲ್ ಸ್ಟಾಕ್ ಇದೆ. ನೀವು ಎಷ್ಟು ಕ್ವಾಂಟಿಟಿ ಬೇಕಾದರೂ ಪರ್ಚೇಸ್ ಮಾಡ್ಬೋದು. ಸ್ಟಾರ್ಟಿಂಗ್ ಐನೂರು ರೂಪಾಯಿಂದನೂ ಸಿಗತ್ತಂತೆ. ಇದೆಲ್ಲ ನೋಡಿ, five hundred rupees. Short necklace and with earrings ಬಂದ್ಬಿಡುತ್ತೆ. ಓನ್ಲಿ ಫೈವ್ ಹಂಡ್ರೆಡ್ ರುಪೀಸ್ ನೋಡಿ, ಚೆನ್ನಾಗಿದೆ. Five hundred, six hundred, eight hundred ಈ ಥರ ಬೇರೆ ಬೇರೆ ಪ್ರೈಸಸ್ ಇರುತ್ತೆ. ಒಂದೊಂದಕ್ಕೂ ಒಂದೊಂದು ಥರ ಪ್ರೈಸ್ ಇದೆ. ಪ್ರೈಸ್ ಬಗ್ಗೆ ಏನೇ ಡೌಟ್ ಇದ್ರೂ ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ, ಅವ್ರು ಎಕ್ಸ್ಪ್ಲೈನ್ ಮಾಡ್ತಾರೆ. ನೋಡಿ, ತುಂಬಾ ಚೆನ್ನಾಗಿದೆ. ಆ್ಯಂಟಿಕ್ಕು ಮತ್ತು ಬ್ರೈಡಲ್ ಸೆಟ್ಸ್ ಎಲ್ಲ ಸಿಗುತ್ತೆ. ಇದೆಲ್ಲ ಏಯ್ಟ್ ಹಂಡ್ರೆಡ್ ರುಪೀಸ್ ನೋಡಿ. ಈ ಥರ ಇರೋದೆಲ್ಲ ಎಂಟುನೂರು ರೂಪಾಯಿ ಇದು. ಚೆನ್ನಾಗಿದೆ. ಸೊ ಇದು ಬಂದು ಎಂಟುನೂರು ರೂಪಾಯಿ. ಇದು ಅಷ್ಟೆ. ಇದು ಫೈವ್ ಹಂಡ್ರೆಡ್ ರುಪೀಸು. ಇದ್ರಲ್ಲಿ ಯಾವುದು ತೊಗೊಳ್ಳಿ, five hundred rupees. Hair accessory ಇದು. ಇದು ಅಷ್ಟೇ ತೌಸಂಡ್ ರುಪೀಸ್. ತಲೆಗೆ ಹಾಕೊಳ್ಳೋದಕ್ಕೆ ಚೆನ್ನಾಗಿದೆ. ಬೈತಲೆ ಬಟ್ಟು.
ಇದು ಸಿಕ್ಸ್ ಹಂಡ್ರೆಡ್ ರುಪೀಸ್. ಆ್ಯಂಡ್ ಇಲ್ಲಿ ನೋಡಿ ಎಷ್ಟು ಕಲೆಕ್ಷನ್ಸ್ ಇದೆ ಅಂತ ಕ್ರಿಸ್ಟಲ್ ಬೀಡ್ಸಲ್ಲಿ. ಇದೆಲ್ಲ ಟೂ ತೌಸಂಡ್ ರುಪೀಸ್. ಸೊ ಆವಾಗಲೇ ತೋರಿಸಿದ್ನಲ್ಲ ಕೊರಿಯರ್ಗೆ ಇಟ್ಟಿದ್ದಾರೆ ಅಂತ, ಅದರಲ್ಲಿ ಈ ಥರ ಬೇರೆ ಬೇರೆ ಡಿಫ್ರೆಂಟ್ ಕ್ರಿಸ್ಟಲ್ ಕಲರ್ಸಲ್ಲಿ ಈ ಥರ ಸರಗಳನ್ನ ಮಾಡಿದ್ದಾರೆ. ಸೊ ನಿಮಗೆ ವಿತ್ ಪೆಂಡೆಂಟು, ವಿತೌಟ್ ಪೆಂಡೆಂಟು ಎಲ್ಲ ಥರ ಸಿಗುತ್ತೆ. ಆ್ಯಂಡ್ ಶಾರ್ಟ್ ಕೂಡ ಸಿಗುತ್ತೆ, ಲಾಂಗ್ ಕೂಡ ಸಿಗುತ್ತೆ. ಇದು ನೋಡಿ ಎಂಟುನೂರು ರೂಪಾಯಿ ಅಷ್ಟೇ. ಕಾ ಎಷ್ಟು ಚೆನ್ನಾಗಿದೆ ಡಿಸೈನು, ಬರೀ ಎಂಟುನೂರು ರೂಪಾಯಿ ಅಷ್ಟೇ. ಸೊ ದೂರದಲ್ಲಿರೋರು ಯಾರಾದರೂ ವಿಡಿಯೋ ನೋಡ್ತಿದ್ರೆ ಕೊರಿಯರ್ ಫೆಸಿಲಿಟಿ ಇದೆ ಅಂತೆ. ಸೊ ಟೂ ಡೇಸಲ್ಲಿ ನಿಮಗೆ ಐಟಮ್ ಬಂದ್ಬಿಡತ್ತೆ. ನೋಡಿ ಇಷ್ಟು ಕಲೆಕ್ಷನ್ಸ್ ಇದೆ, ತುಂಬಾ ಕಲೆಕ್ಷನ್ಸ್ ಇದೆ. ವಿಡಿಯೋ ಕಾಲ್ ಬೇಕು ಅಂದ್ರೂ ವಿಡಿಯೋ ಕಾಲ್ ಫೆಸಿಲಿಟಿ ಅವೈಲಬಲ್ ಇರುತ್ತೆ. ನೀವು ವಿಡಿಯೋದಲ್ಲಿ ನೋಡಿ ಕೂಡ ಐಟಮ್ನ ಪರ್ಚೇಸ್ ಮಾಡ್ಕೋಬೋದು. ಇದೆಲ್ಲ ವೈಟ್ ಪರ್ಲ್ಸಲ್ಲಿ thousand two fifty only. Long ಹಾರ, ತುಂಬ ದೊಡ್ಡ ಪೆಂಡೆಂಟ್ ನೋಡಿ, ನನ್ನ ಕೈ ಎಷ್ಟಾಗ್ಲ ಇದೆ ಪೆಂಡೆಂಟು, ವಿತ್ ಇಯರಿಂಗ್ಸ್ ಬಂದ್ಬಿಡುತ್ತೆ. ತೌಸಂಡ್ ಟೂ ಫಿಫ್ಟಿ ರುಪೀಸ್. ಇದೆಲ್ಲ ಅಷ್ಟೇ ತೌಸಂಡ್ ಟೂ ಫಿಫ್ಟಿ ರುಪೀಸ್. ಎಷ್ಟು ಕಲೆಕ್ಷನ್ಸ್ ಇದೆ ನೋಡಿ, ಫುಲ್ ಸ್ಟಾಕ್ ಇದೆ ನೋಡಿ. ಇದು ತೌಸಂಡ್ ಸೆವೆನ್ ಫಿಫ್ಟಿ ರುಪೀಸ್. ಇದೆಲ್ಲ ಎಷ್ಟು ಐಟಮ್ ಇದೆ ನೋಡಿ, ಇದೆಲ್ಲ ಕೂಡ thousand seven fifty only. So ನಿಮಗೆ ಬ್ಲ್ಯಾಕ್ ಕ್ರಿಸ್ಟಲ್ ಬೀಡ್ಸಲ್ಲಿ ಬೇಕು ಅಂದ್ರೂ ಈ ಥರ ಸಿಗುತ್ತೆ. ಬ್ಲ್ಯಾಕಲ್ಲಿ ವಿತ್ ಇಯರಿಂಗ್ಸ್ ಬರುತ್ತೆ, ಶಾರ್ಟ್ ನೆಕ್ಲೆಸ್ ಇದು, and five hundred rupees only. ನೋಡಿ ಇಲ್ಲಿ ಈ ಥರ ಬರುತ್ತೆ, ಬರೀ ಐನೂರು ರೂಪಾಯಿ ಅಷ್ಟೇ, ಚೆನ್ನಾಗಿದೆ. ಇದು ತೌಸಂಡ್ ರುಪೀಸು, ಅದರಲ್ಲೇ ಸ್ವಲ್ಪ ಶಾರ್ಟ್ ಬರುತ್ತೆ, ತೌಸಂಡ್ ರುಪೀಸ್ ಇದು. ಇದು ಅಷ್ಟೇ ಸಾವಿರ ರೂಪಾಯಿ, ತೌಸಂಡ್ ರುಪೀಸ್. ಇದೆಲ್ಲ ಎಂಟುನೂರು ರೂಪಾಯಿ, ಟೂ ತೌಸಂಡ್ ರುಪೀಸ್. ಇದೆಲ್ಲ six hundred, five hundred, seven hundred. So ಒಂದೊಂದು ವೆರೈಟಿ ಮೇಲೆ ಪ್ರೈಸಸ್ ಇದೆ. ಇದು ನೋಡಿ ಸೆವೆನ್ ಫಿಫ್ಟಿ ರುಪೀಸ್ ಇದು, ಲಕ್ಷ್ಮಿ ಇರುವಂಥದ್ದು ಡಾಬು, ಇವೆಲ್ಲ ಸೆವೆನ್ ಫಿಫ್ಟಿ ರುಪೀಸ್, ಚೆನ್ನಾಗಿದೆ. ಇದು ತೌಸಂಡ್ ರುಪೀಸ್ ಇದು ನೋಡಿ, ಈ ಥರ ಬರುತ್ತೆ, ತೌಸಂಡ್ ರುಪೀಸ್, ತುಂಬಾ ಚೆನ್ನಾಗಿದೆ. ಇದೆಲ್ಲ ಸೇಮ್ ತೌಸಂಡ್ ರುಪೀಸಾ? ಇಲ್ಲೂ ಇದೆ ಇನ್ನೂ ಸ್ವಲ್ಪ ಕಲೆಕ್ಷನ್ಸು. ಸೊ ಗುಡ್ಡೆ ಲೆಕ್ಕದಲ್ಲಿ, ಅಂದರೆ ಈ ಗುಡ್ಡೆನಲ್ಲಿ ಯಾವ್ದಾದ್ರು ತಗೊಳ್ಳಿ ತೌಸಂಡ್ ರುಪೀಸು. ತುಂಬ ಡಿಸೈನ್ಸ್ ಇದೆ. Pick any thousand rupees only.
ಇದು ನೋಡಿ, ಬರೀ ಇನ್ನೂರು ರೂಪಾಯಿ ಅಂತೆ. ಎಷ್ಟು ಚೆನ್ನಾಗಿದೆ ಅಂತ. Two hundred rupees with earrings ಬಂದ್ಬಿಡುತ್ತೆ. ಇದರಲ್ಲಿ ಬೇರೆ ಬೇರೆ ಕಲೆಕ್ಷನ್ಸ್ ಇದೆ. ಸೊ ಇಲ್ಲೆಲ್ಲ ಪ್ಯಾಕ್ ಮಾಡ್ತಾ ಇದ್ದಾರೆ ನೋಡಿ. ವೈಟಲ್ಲಿ ಸಿಗುತ್ತೆ, ಬೇರೆ ಬೇರೆ ಕಲರ್ಸ್ ಆಪ್ಷನ್ ಇದೆ. ತುಂಬಾ ಚೆನ್ನಾಗಿದೆ ನೋಡಿ. ಇಲ್ಲೆಲ್ಲ ಅದೇ. ಇದು ನೋಡಿ ಬ್ಲ್ಯಾಕಲ್ಲಿ, ಇದು ಕೂಡ ಟೂ ಹಂಡ್ರೆಡ್ ರುಪೀಸು. ತುಂಬಾ ಚೆನ್ನಾಗಿದೆ, ಟೂ ಹಂಡ್ರೆಡ್ ರುಪೀಸ್. ತುಂಬ ಡಿಸೈನ್ಸ್ ಇದೆ. ಸೊ ಎಲ್ಲದನ್ನು ತೋರ್ಸೋಕ್ಕಾಗೋದಿಲ್ಲ, ಒಂದ್ಸಲ ಶಾಪ್ ವಿಸಿಟ್ ಮಾಡಿ. ಇಯರಿಂಗ್ಸ್ ನೋಡಿ ಸ್ಟೋನಲ್ಲಿ. So seven hundred rupees pair, ತುಂಬಾ ಚೆನ್ನಾಗಿದೆ. ಇದು five hundred rupees. So small ಬೇಕು, ಬಿಗ್ ಬೇಕು, ಎಲ್ಲ ಥರ ವೆರೈಟಿ ಸಿಗುತ್ತೆ. ತುಂಬಾ ಚೆನ್ನಾಗಿದೆ. ಬ್ಯಾಂಗಲ್ಸ್ ನೋಡಿ, ಸೆವೆನ್ ಹಂಡ್ರೆಡ್ ರುಪೀಸು ಒಂದು ಜೊತೆಗೆ ಸೆವೆನ್ ಹಂಡ್ರೆಡ್ ರುಪೀಸು. ಸೊ ಬೇರೆ ಬೇರೆಯಲ್ಲಿ ಸಿಗುತ್ತೆ. ಆ್ಯಂಟಿಕ್ ನೋಡಿ, ಸೂಪರಾಗಿದೆ ಕಲೆಕ್ಷನ್ಸು. ಇದು ಒಂದೇ ಶಾಪಲ್ಲಿ ನಿಮಗೆ ಯಾವ ಥರ ವೆರೈಟಿ ಜ್ಯುವೆಲ್ಸ್ ಬೇಕು ಪ್ರತಿಯೊಂದು ಸಿಗುತ್ತೆ ನೋಡಿ, ಚೆನ್ನಾಗಿದೆ. ಇದೆಲ್ಲ ಒಂದೊಂದಕ್ಕೆ ಒಂದೊಂದು ಥರ ಪ್ರೈಸಸ್ ಇದೆ ಫ್ರೆಂಡ್ಸ್. ಸೊ ಒಂದ್ಸಲ ಶಾಪ್ ವಿಸಿಟ್ ಮಾಡಿ. ಮಲ್ಲೇಶ್ವರಂ ಲೈಬ್ರರಿ ಪಕ್ಕದಲ್ಲೇ ಇವರ ಶಾಪ್ ಲೊಕೇಟ್ ಆಗಿರುತ್ತೆ. ಸೊ ಲಿಫ್ಟಲ್ಲಿ ಬಂದರೆ ಫಸ್ಟ್ ಫ್ಲೋರಲ್ಲಿ ಇವರ ಶಾಪ್ ಲೊಕೇಟ್ ಆಗಿರುತ್ತೆ. ಅಡ್ರೆಸ್ ಗೊತ್ತಾಗಲಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಎಲ್ಲ ಸೈಜಸ್ಸು ಕೂಡ ಅವೈಲಬಲ್ ಇದೆ ನೋಡಿ. ಸ್ಟಾರ್ಟಿಂಗ್ ಫೈವ್ ಹಂಡ್ರೆಡ್ ರುಪೀಸಿಂದನೂ ಜುವೆಲ್ ಸಿಗುತ್ತೆ. ಚೆನ್ನಾಗಿದೆ ನೋಡಿ. ಇದೆಲ್ಲ ಫೈವ್ ಹಂಡ್ರೆಡ್ ರುಪೀಸು, ಒಂದು ಜೊತೆಗೆ ಫೈವ್ ಹಂಡ್ರೆಡ್ ರುಪೀಸ್. ನೋಡಿ, ಇದೆಲ್ಲ ಹೇರ್ ಆಕ್ಸೆಸರೀಸು. ಸೊ ಜಡೆ ಬಿಲ್ಲೆಗಳು ಚೆನ್ನಾಗಿದೆ ನೋಡಿ. ಬೇರೆ ಬೇರೆ ಅದ್ರಲ್ಲಿ ಸಿಗುತ್ತೆ. ಡಿಸೈನ್ಸ್ ಎಲ್ಲ ತುಂಬ ಇದೆ, ಒಂದಕ್ಕಿಂತ ಒಂದು ಡಿಸೈನ್ಸು ಸೂಪರ್ ಆಗಿದೆ ನೋಡಿ. ಇದು ಸ್ಮಾಲ್ ಇರೋದು ಫೈವ್ ಹಂಡ್ರೆಡ್ ರುಪೀಸು. ಇದರಲ್ಲಿ ಯಾವುದಾದ್ರೂ ತೊಗೊಳ್ಳಿ, ಫೈವ್ ಹಂಡ್ರೆಡ್ ರುಪೀಸ್ ಅಂತೆ. ಡಿಸೈನ್ಸು ಬೇರೆ ಬೇರೆ ಸಿಗುತ್ತೆ ನಿಮಗೆ, ತುಂಬಾ ಚೆನ್ನಾಗಿದೆ. ಆ್ಯಂಡ್ ಈ ಥರ ಶಾರ್ಟ್ ಇರೋದು ಫೈವ್ ಹಂಡ್ರೆಡ್ ರುಪೀಸು. ಬಟ್ ಈ ಲಾಂಗ್ ಇದೆ ನೋಡಿ, ಇದರಲ್ಲಿ ಯಾವುದಾದ್ರೂ ತೊಗೊಳ್ಳಿ ತೌಸಂಡ್ ರುಪೀಸ್. ಡಿಸೈನ್ಸ್ ಅಂತೂ ಒಂದಕ್ಕಿಂತ ಒಂದು ಬ್ಯೂಟಿಫುಲ್ ಆಗಿದೆ ನೋಡಿ. ಸೊ ಮದುವೆಗೆಲ್ಲ ತುಂಬಾ ಚೆನ್ನಾಗಿರುತ್ತೆ. ನೀವು ಇಲ್ಲಿ ಒಂದ್ಸಲ ವಿಸಿಟ್ ಮಾಡಬೇಕು. ಮಲ್ಲೇಶ್ವರಂ ಲೈಬ್ರರಿ ಪಕ್ಕದಲ್ಲೇ ಇವರ ಶಾಪ್ ಲೊಕೇಟ್ ಆಗಿರುತ್ತೆ. ಸ್ಕ್ರೀನ್ ಮೇಲೆ ಇವರ ಶಾಪ್ ನಂಬರು, ಶಾಪ್ ನೇಮ್ ಎಲ್ಲ ಮೆನ್ಷನ್ ಮಾಡಿರ್ತೀನಿ. ಇದೆಲ್ಲ ಬಂದು ನಿಮಗೆ ತೌಸಂಡ್ ತ್ರೀ ಹಂಡ್ರೆಡ್ ಆಗುತ್ತೆ. ಇದೆಲ್ಲ ನೋಡಿ, ಪೆಂಡೆಂಟು ತುಂಬಾ ಚೆನ್ನಾಗಿದೆ. ಸೊ ತೌಸಂಡ್ ತ್ರೀ ಹಂಡ್ರೆಡ್. ಇದರಲ್ಲಿ ಯಾವ್ದು ತೊಗೊಂಡ್ರು ತೌಸಂಡ್ ತ್ರೀ ಹಂಡ್ರೆಡ್ ರುಪೀಸು. ಇದು ಅಷ್ಟೇ ತೌಸಂಡ್ ತ್ರೀ ಹಂಡ್ರೆಡ್. ಎಲ್ಲದಕ್ಕೂ ಇಯರಿಂಗ್ಸ್ ಬರುತ್ತೆ ನೋಡಿ. ಅದ್ರ ಮೇಲೆ ಪ್ರೈಸಸ್ನ ಮೆನ್ಷನ್ ಮಾಡಿದ್ದಾರೆ. Thousand three hundred rupees. Six to seven layer ಬರುತ್ತೆ ಇದು ನೋಡಿ, ಚೆನ್ನಾಗಿದೆ.
ಇದೆಲ್ಲ ಫೈವ್ ಹಂಡ್ರೆಡ್. ಇದು ಅಷ್ಟೇ ಫೈವ್ ಹಂಡ್ರೆಡ್ ನೋಡಿ, ತುಂಬಾ ಚೆನ್ನಾಗಿದೆ. Thousand six hundred, thousand hundred ಡಾಬೆಲ್ಲ starting price
ಇದು bridal starting price thousand hundred.
thousand hundred. Okay ನೋಡಿ, ಈ ಥರ ಬ್ರೈಡಲ್ಲು ಡಾಬಲ್ಲಿ ಸ್ಟಾರ್ಟಿಂಗ್ ತೌಸಂಡ್ ಹಂಡ್ರೆಡ್ ರುಪೀಸಿಂದನೂ ಸಿಗುತ್ತೆ. ತುಂಬಾ ಚೆನ್ನಾಗಿದೆ, ಎಲ್ಲ ಯೂನಿಕ್ ಕಲೆಕ್ಷನ್ಸ್. ಹ್ಞೂ ನೋಡಿ, ಇದು ತೌಸಂಡ್ ಟೂ ಹಂಡ್ರೆಡ್. ಇದು ಕೂಡ ಜಡೆ ಬಿಲ್ಲೆಗಳು. ಸೊ ಮೊಗ್ಗಿನ ಜಡೆ ಏನಾದರೂ ಹಾಕೋತೀವಲ್ಲ, ಸೊ ಅದರಲ್ಲಿ ನೀವು ಮೇಲೆಗಡೆ ಜಡೆಗೆ ಈ ಥರ ಫಿಕ್ಸ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ.
ಇದರಲ್ಲಿ ಇದಕ್ಕೆ ಇದಕ್ಕೆ ಏನು
ಒನ್ ತೌಸಂಡ್ ರುಪೀಸ್, ಒಂದು ಸಾವಿರ ರೂಪಾಯಿ. ಇದು thousand five hundred rupees. And ಇದು ನೋಡಿ thousand two hundred, so seven hundred rupees. ಇದು ಚೆನ್ನಾಗಿದೆ. ಇದು ಬಂದು ತೌಸಂಡ್ ಟೂ ಹಂಡ್ರೆಡ್ ರುಪೀಸ್. ತುಂಬಾ ಚೆನ್ನಾಗಿದೆ ನೋಡಿ, ವಿತ್ ಪೆಂಡೆಂಟ್ ಗ್ರೀನ್ ಕಲರು ಸ್ಟೋನಲ್ಲಿ ವರ್ಕ್ ಮಾಡಿದ್ದಾರೆ. ತೌಸಂಡ್ ಟೂ ಹಂಡ್ರೆಡ್ ರುಪೀಸು, ಚೆನ್ನಾಗಿದೆ. ಇದು ಬಂದು ತೌಸಂಡ್ ರುಪೀಸ್ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ತ್ರೀ ಲೇಯರ್ ಇದೆ, ತೌಸಂಡ್ ರುಪೀಸ್, ಒಂದು ಸಾವಿರ. ಇದು ನೋಡಿ two thousand five hundred rupees, ಎಷ್ಟು ಚೆನ್ನಾಗಿದೆ ಅಂತ. ಎರಡು ಸಾವಿರದ ಐನೂರು ರೂಪಾಯಿ, ಸಕ್ಕದಾಗಿದೆ. ಇದು ಸಾವಿರ ರೂಪಾಯಿ ನೋಡಿ, ಎಷ್ಟು ಚೆನ್ನಾಗಿದೆ. ವಿತ್ ಇಯರಿಂಗ್ಸ್ ಬರುತ್ತೆ ಫ್ರೆಂಡ್ಸ್, ಎಲ್ಲದಕ್ಕೂ ಇಯರಿಂಗ್ಸ್ ಬರುತ್ತೆ. ಅದ್ರ ಮೇಲೆ ಪ್ರೈಸಸ್ ಮೆನ್ಷನ್ ಮಾಡಿದ್ದಾರೆ ನೋಡಿ. ಇದೆಲ್ಲ ತೌಸಂಡ್ ರುಪೀಸು. ಆ್ಯಂಡ್ ಇದು ಬಂದು ನೈನ್ ಹಂಡ್ರೆಡು. ಇದು ಅಷ್ಟೇ ತೌಸಂಡ್ ರುಪೀಸ್, ಚೆನ್ನಾಗಿದೆ ನೋಡಿ. ಟೂ ತೌಸಂಡ್ ರುಪೀಸ್, ಒರಿಜಿನಲ್ ಥರ ಕಾಣಿಸುತ್ತೆ, ಗೋಲ್ಡ್ ಥರನೇ ಇದೆ. ಸೊ ಟೂ ತೌಸಂಡ್ ರುಪೀಸ್ ಮಾತ್ರ ಇದು. ತುಂಬಾ ಚೆನ್ನಾಗಿದೆ ಡಿಸೈನ್. ಇಲ್ಲೂ ತುಂಬ ಕಲೆಕ್ಷನ್ಸ್ ಇದೆ. ಇದೆಲ್ಲ short necklace with long necklace ಬಂದ್ಬಿಡುತ್ತೆ, ಚೆನ್ನಾಗಿದೆ. ಈಗ ತೋರಿಸ್ತಿರೋದ್ರಲ್ಲಿ ಯಾವುದಾದ್ರೂ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಮಾಡಿ. ಅವ್ರು ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕಂದ್ರೂ ಕೊರಿಯರ್ ಫೆಸಿಲಿಟಿ ಕೊಡ್ತಾರೆ.